ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು ಬರೆದಿರುವ ಹಕ್ಕಿಗಳು ಎಂಬ ಪದ್ಯವನ್ನು ಹಾಡೋಣ. ಬೆಟ್ಟವ ಹತ್ತಿ ಬೆಟ್ಟವ ಇಳಿಯುವ ಬಾಲಕರನ್ನ ನಾವುಗಳು, ಆಳ ಪಾತಾಳದ ಕರಾಳ ನೋವನ್ನು ಕಂಡವರನ್ನ ನಾವುಗಳು, ಕಂಡವರನ್ನ ನಾವುಗಳು. ಕುರಿಗಳ ಕಾಯ್ದು ದನಗಳ ಮೇಯಿಸಿ ಹಾಲನ್ನು ಕುಡಿಯದೆ ಹೋದವರು, ಓದುವ ಬರೆಯುವ ಭಾಗ್ಯವು ಸಿಗದೆ ಗಿಡಗಳ ಜೊತೆಯಲ್ಲಿ ಬೆಳೆದವರು, ಗಿಡಗಳ ಜೊತೆಯಲ್ಲಿ ಬೆಳೆದವರು. ಎಂಜಲು ತೊಳೆದು ಗಂಜಲು ಬಳಿದು ಗಂಜಿಯ ಕಾಣದೆ ದುಡಿದವರು, ಗುಡಿಗೋಪುರದ ಬಣ್ಣಗಳಾಗಿ ಚಳಿಯನ್ನು ತಡೆಯದೆ ಕುಸಿದವರು, ಚಳಿಯನ್ನು ತಡೆಯದೆ ಕುಸಿದವರು. ಉರಿ ಬಿಸಿಲಲ್ಲಿ ಉರಿಯುವ ಎಲೆಗಳು ಬೂದಿಯ ಕಣಗಳು ನಾವುಗಳು, ಬಿರಿಯುವ ಮೊದಲೇ ಬಾಡುವ ಹೂಗಳು ಕಮರುವ ಬಣ್ಣದ ಕನಸುಗಳು, ಕಮರುವ ಬಣ್ಣದ ಕನಸುಗಳು. ಹೊತ್ತನು ಅರಿಯದ ದಿಕ್ಕನು ಕಾಣದ ಸೀಳು ದಾರಿಯ ಪಯಣಿಗರು, ನೋವಿನ ಹಾಡಿನ ಕತ್ತಲ ನಾಡಿನ ಬೆಳಕನ್ನು ಅರಸುವ ಹಕ್ಕಿಗಳು, ಬೆಳಕನ್ನು ಅರಸುವ ಹಕ್ಕಿಗಳು. ಧನ್ಯವಾದಗಳು.